ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ರಾಗಿ ಸೆಟ್ ದೋಸೆ. ತುಂಬಾ ರುಚಿಯಾಗಿರುತ್ತೆ, ಅದರಲ್ಲೂ ಆರೋಗ್ಯಕರವಾಗಿರುತ್ತೆ. ರಾತ್ರಿ ಊಟಕ್ಕೂ ಸೂಪರು, ಬೆಳಗ್ಗೆ ತಿಂಡಿಗೂ ಸೂಪರು. ಒಂದ್ಸಲ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡೋದಂತೂ ಮರಿಲೇಬೇಡಿ. ಈಗ ಉದ್ದಿನ ಬೇಳೆಯನ್ನು ಅರ್ಧ ಕಪ್ ಉದ್ದಿನಬೇಳೆ, ಅರ್ಧ ಕಪ್ ಆಗೋಷ್ಟು ಪೇಪರ್ ಅವಲಕ್ಕಿ, ಪೇಪರ್ ಅವಲಕ್ಕಿ ಇಲ್ಲಾಂದರೆ ಗಟ್ಟಿ ಅವಲಕ್ಕಿ ತೊಗೊಳ್ಳಿ. ಒಂದು 10 ಕಾಳಾಗೋಷ್ಟು ಮೆಂತ್ಯವನ್ನು ತೊಗೊಂಡು ನೀರು ಹಾಕಿ ಚೆನ್ನಾಗಿ ತೊಳೆದುಕೊಳ್ಳೋಣ. ನಾನಿಲ್ಲಿ ಈಗ ಸಂಜೆ ರುಬ್ಬೋ ಅಂಥ ಟೈಮಲ್ಲಿ ಒಂದು 2 ಅವರ್ ಹಿಂದೆ ಒಂದು 6 ಗಂಟೆಯಲ್ಲಿ ನೆನೆಸ್ತಾ ಇದ್ದೀನಿ. ಒಂದು 7 ಗಂಟೆಯಲ್ಲಿ ರುಬ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಅಕ್ಕಿಗೆ, ಎಲ್ಲ ಮಾಮೂಲಿ ದೋಸೆಗೆ 5 ಅಥವಾ 6 ಗಂಟೆಗಳ ಕಾಲ ನೆನೆಸ್ತೀವಿ. ರಾಗಿ ದೋಸೆಗೆ ಹಾಗಲ್ಲ, ಒಂದು 2 ಅವರ್ ಹಿಂದೆ ನೆನೆಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಅವಲಕ್ಕಿ ಮತ್ತು ಉದ್ದಿನ ಬೇಳೆಯನ್ನು ನೆನೆಸಿಟ್ಟಿದ್ದೀನಿ. ರಾಗಿ ಹಿಟ್ಟು ಇಷ್ಟು ಕ್ವಾಂಟಿಟಿಗೆ ನಾನು ಏನು ಉದ್ದಿನಬೇಳೆ ಅವಲಕ್ಕಿ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಈಗ ರಾಗಿ ಹಿಟ್ಟು ಕ್ವಾಂಟಿಟಿ ಬಂದರೆ ಒಂದು 2 ಕಪ್ ಆಗೋಷ್ಟು ರಾಗಿ ಹಿಟ್ಟು, ಅರ್ಧ ಕಪ್ ಆಗೋಷ್ಟು ಚಿರೋಟಿ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದ ನಂತರ ಒಂದು ಪಾತ್ರೆಗೆ ಹಾಕ್ಕೊಂಡು ಈಗ ನೆನೆಸಿಟ್ಕೊಂಡಿರೋಂತಹ ಅವಲಕ್ಕಿ ಉದ್ದಿನ ಬೇಳೆಯನ್ನು ರುಬ್ಕೊಳ್ತಾ ಇದ್ದೀನಿ. ನುಣ್ಣಗೆ ಎಷ್ಟು ನುಣ್ಣಗೆ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಳ್ಳೋಣ. ಈಗ ರುಬ್ಬಿಟ್ಕೊಂಡಿರೋಂತಹ ಮಿಶ್ರಣವನ್ನು ಏನು ರಾಗಿ ಹಿಟ್ಟು ಮತ್ತು ಚಿರೋಟಿ ರವೆಯನ್ನು ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಗಂಟಿಲ್ಲದೆ ಇರೋ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೈಯಿಂದನೇ ಚೆನ್ನಾಗಿ ಕಲಿಸ್ಕೊಳ್ಳೋಣ. ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ನಾನು ನೈಟನ್ನೇ ಹಾಕ್ಕೊಳ್ತಾ ಇದ್ದೀನಿ. ಈಗ ಸ್ವಲ್ಪ ಚಳಿಗಾಲ ಆಗಿರೋದ್ರಿಂದ ಹಿಟ್ಟು ಉದುಗ್ ಬರಲ್ಲ ಅಂತ ಹೇಳಿ ನೈಟಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಬಟ್ ಬೆಳಗ್ಗೆ ಮಾಡಿದ್ರೂ ಸಹ ಏನು ಹಿಟ್ಟು ಹುಳಿ ಬರೋದಿಲ್ಲ, ಚೆನ್ನಾಗಿ ಉದುಕ್ ಬಂದಿರುತ್ತೆ. ಅದಕ್ಕೋಸ್ಕರ ನೈಟಲ್ಲೇ ನಾನು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಗಂಟಿಲ್ಲದೆ ಇರೋ ರೀತಿ ಚೆನ್ನಾಗಿ ರಾಗಿ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಆ ಮಿಕ್ಸಿ ಜಾರನ್ನು ತೊಳೆದು ನೀರನ್ನು ಹಾಕ್ಕೊಂಡು ಸೇಮ್ ನಾವು ಮಾಮೂಲಿ ಅಕ್ಕಿ ದೋಸೆ ಸೆಟ್ ದೋಸೆಗೆ ಕ್ವಾಂಟಿಟಿ ಯಾವ ರೀತಿ ಹದದಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ತೀವಿ ಅದೇ ಹದದಲ್ಲಿ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕಲಸಿದ ನಂತರ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಓವರ್ ನೈಟ್ ಪೂರ್ತಿ ಪರ್ಮೆಂಟೇಷನ್ ಆಗೋದಕ್ಕೆ ಬಿಡೋಣ ಹಿಟ್ಟನ್ನು.
ಈಗ ನೋಡಿ, ಬೆಳಗ್ಗೆ ಹಿಟ್ಟು ಚೆನ್ನಾಗಿ ಹುದುಗಿ ಬಂದಿದೆ. ನಾನು ದೋಸೆ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಹೆಂಚು ಅಥವಾ ತವಾ ಏನು ಬೇಕೋ ಇಟ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ಹೈ ಫ್ಲೇಮಲ್ಲಿ ಹೆಂಚನ್ನು ಕಾಯಿಸ್ಕೊಂಡು ಸ್ಪ್ರೆಡ್ ಮಾಡಿ ಒಂದು ಕಪ್ ಅಳತೆಯಲ್ಲಿ ನಾನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಸೌಟಾದರೆ ಒಂದು ಎರಡು ಸೌಟನ್ನು ಹಾಕ್ಕೊಂಡು ಸುಮ್ಮನೆ ಈ ರೀತಿ, ಜಾಸ್ತಿ ಸ್ಪ್ರೆಡ್ ಮಾಡೋಕ್ಕೆ ಹೋಗಬೇಡಿ, ಸೇಮ್ ಈ ರೀತಿ ಫಸ್ಟ್ ಹಾಕ್ಕೊಂಡು ಹಿಟ್ಟನ್ನು ಈಗ ನೋಡಿ ಬಬಲ್ಸ್ ಬಬಲ್ಸ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಗೂಡು ಗೂಡಾಗಿ ಚೆನ್ನಾಗಾಗುತ್ತೆ ದೋಸೆ ಈ ರೀತಿ ಬಂದರೆ. ಸ್ಟವನ್ನು ಹೈ ಫ್ಲೇಮಲ್ಲಿ ಇಟ್ಟು ಲಿಡ್ ಮುಚ್ಚಿ ಸುಮಾರು ಒಂದು 2 ಸೆಕೆಂಡ್ ಬೇಯಿಸ್ಕೊಳ್ಳೋಣ ದೋಸೆಯನ್ನು. ಈಗ ದೋಸೆ ಪರ್ಫೆಕ್ಟಾಗಿ ಒಂದು ಕಡೆ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಸೊ ಈ ದೋಸೆಗೆ ತುಪ್ಪ ಅಥವಾ ಎಣ್ಣೆ ನೀವು ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು, ರುಚಿಯಾಗಿರುತ್ತೆ. ಎರಡು ಸೈಡಲ್ಲಿ ಬೇಯಿಸ್ಕೊಳ್ಳಿ ದೋಸೆಯನ್ನು. ಇದು ರಾಗಿ ಹಿಟ್ಟಿಂದ ಮಾಡಿರೋದ್ರಿಂದ ಸ್ವಲ್ಪ ಬೇಯೋದು ಲೇಟಾಗುತ್ತೆ, ಆದ್ದರಿಂದ ಎರಡು ಸೈಡಲ್ಲಿ ಬೇಯಿಸ್ಕೊಂಡ್ರೆ ನೋಡಿ ಬಿಸಿ ಬಿಸಿ ಆಗಿರೋ ಅಂತಹ ರಾಗಿ ಸೆಟ್ ದೋಸೆ ರೆಡಿ ಆಯಿತು. ಮತ್ತು ಇನ್ನೊಂದು ದೋಸೆಯನ್ನು ಸೇಮ್ ಅದೇ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ತೆಳ್ಳ ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ನಿಮಗೆ ಎರಡು ರೀತಿಯನ್ನು ತೋರ್ಸೋಣ ಅಂತ ಹೇಳಿಬಿಟ್ಟು ಒಂದು ಸೆಟ್ ದೋಸೆ ದಪ್ಪ ಹಾಕಿದ್ದೆ, ಮತ್ತು ಇನ್ನೊಂದು ಸೆಟ್ ದೋಸೆ ತೆಳ್ಳಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವ ರೀತಿ ಬೇಕಾದರೂ ಹಾಕ್ಕೊಳ್ಬೋದು. ಮಕ್ಕಳು ರಾಗಿ ಮುದ್ದೆ ತಿನ್ನಲ್ಲ ಅನ್ನೋರಿಗೆ ಈ ರೆಸಿಪಿ ಅಂತೂ ತುಂಬಾ ಮಕ್ಕಳಿಗೆ ಮುದ್ದೆ ತಿನ್ನಿಸೋದಕ್ಕೆ ಒಂದು ಈಸಿ ರೆಸಿಪಿ ಅಂತಲೇ ಹೇಳ್ಬೋದು. ಇದ್ರ ಜೊತೆ ಚಟ್ನಿ ಪಲ್ಯ ಏನು ಬೇಕಾದರೂ ಮಾಡಿಕೊಟ್ರು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಅದರಿಂದ ಈ ರೆಸಿಪಿಗಳನ್ನು ಮಾಡಿಕೊಡಿ, ಎಲ್ಲರ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ನೀವು ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ರೆಸಿಪಿ ಯಾವ ರೀತಿ ಇತ್ತು ಅಂತ ಹೇಳಿ. ಸೊ ಈಗ ಫೈನಲಿ ದೋಸೆ ಹಾಕಿದ್ದು ಮುಗೀತು. ಈ ದೋಸೆಗೆ ಕಾಂಬಿನೇಷನ್ನು ಟೊಮೊಟೊ ಕಾಯಿ ಬರುತ್ತಲ್ವ, ರಾ ಟೊಮೊಟೊ, ಅದ್ರ ಚಟ್ನಿ ಮಾಡಿದ್ದೆ. ಸೂಪರ್ ಕಾಂಬಿನೇಷನ್ನು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನಮಗೆ ಕಾಯಿ ಚಟ್ನಿಗಿಂತ, ತೆಂಗಿನಕಾಯಿ ಚಟ್ನಿಗಿಂತ ಈ ರೀತಿ ಟೊಮೊಟೊ, ರಾ ಟೊಮೊಟೊ ಕಾಯಿ ಚಟ್ನಿ ಮಾಡೋಂಗಿದ್ರೆ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಓಕೆ ಫ್ರೆಂಡ್ಸ್, ಧನ್ಯವಾದ.